Snow Music Studio.
ಜನತೆಗೆ ಹೇಳೋದು ಇಷ್ಟೇ, ನಾನು ಒಂದು ಮೀಡಿಯಾದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟೆ, ಏನು ನನ್ನ ಒಂದು ಬೆಂಬಲನ ವಾಪಸ್ ತಗೊಂತೀನಿ ಕಾಂಗ್ರೆಸ್ ಕೊಯಲಿಷನ್ ಗೌರ್ಮೆಂಟ್ ಕೊಟ್ಟಿದ್ದು ಅಂತ. ನನಗೆ ಅವ್ರು ಭಾಳ ಬೇಸರ ಮಾಡಿದ್ರು. ನನಗೇನೋ ಒಂದು ಆಸೆ ತೋರಿಸಿ ನನ್ನ ಸಹಾಯ ಪಡ್ಕೊಂಡು ಸರ್ಕಾರ ರಚನೆ ಮಾಡಿದ್ಮೇಲೆ ನನ್ನನ್ನು ಉದಾಸೀನ ಮಾಡಿದ್ರು, ನನಗೆ ಅಗೌರವವಾಗಿ ನಡ್ಕೊಂಡ್ರು, ನನ್ನ ನೆಗ್ಲೆಕ್ಟ್ ಮಾಡಿದ್ರು. ಅದಕ್ಕೆ ಭಾಳ ಬೇಸರ ಆಯಿತು. ಅದಕ್ಕೆ ಕಾರಣ ಇಷ್ಟೇ, ನಾನು ಅವ್ರನ್ನೆಲ್ಲ ಕೇಳಿದ ಮೇಲೆ ಪ್ರತಿಯೊಬ್ಬ ಲೀಡರ್ಗಳು ಕಾಂಗ್ರೆಸ್ ನಾನು ಭೇಟಿ ಮಾಡಿದೆ. ಎಲ್ಲರೂ ಆಯಿತು ಆಯಿತು ಆಯಿತು, ಅಲ್ಲಿ ಆಯ್ತು, ಇಲ್ಲ ಆಯ್ತು, ನಾಳೆ ಆಯಿತು, ನಾಳೆ ಆಯಿತು, ನಿಮ್ಮದೇ ಫಸ್ಟ್ ನಿಮ್ಮದೇ ಫಸ್ಟ್ ಅಂತ. ಕೊನೆಗೆ ನನಗೆ ಇಲ್ಲಿಂದ ಎಲೆಕ್ಷನ್ ಗೆದ್ದ ಮೇಲೆ ನನ್ನ ಬಂದು ಕರ್ಕೊಂಡು ಹೋದ್ರು ಯಾರು DK Shivakumar ಅವರು. ಹೆಂಡತಿ ಮಕ್ಕಳು ಬೀದಿಯಲ್ಲಿ ಬಿಟ್ಟು ನನ್ನ ಗೆಲ್ಲಿಸಿದಂಥ ಮತ ಬಾಂಧವರ ಮುಖ ನೋಡೋಕ್ಕೆ ಅವಕಾಶ ಮಾಡಿದೆ. ನಾನು ಕರ್ಕೊಂಡು ಹೋದ್ರು ಗವರ್ನರ್ ಹತ್ರ, ಅಲ್ಲಿ ಸಪೋರ್ಟು ಕೊಡಿಸಿದ್ರು. ಎಲ್ಲ ಲೀಡರ್ಗಳು ಖುಷಿಯಾಗಿದ್ದರು, ನೋಡಬೇಕಾಯ್ತು ಅವರು ಸೆಲೆಬ್ರೇಷನ್ಸು. ಅದಾದಮೇಲೆ ಮಂತ್ರಿಮಂಡಲ ರಚನೆ ಮಾಡೋಕ್ಕೆ ನನ್ನ ಹೆಸರು ಲಿಸ್ಟಲ್ಲಿ ಹೋಯಿತು, ಅದನ್ನು ಡಿಲೀಟ್ ಮಾಡಿಬಿಟ್ರು. ಬೆಳಗ್ಗೆ ಸ್ವೇರಿಂಗ್ ಇನ್ಗೆ ಹೋಗೋ ಟೈಮಲ್ಲಿ ಬೇಜಾರಾಯಿತು. ಕೇಳಿದೆ, ಇಲ್ಲಪ್ಪ ನೆಕ್ಸ್ಟ್ ರೌಂಡಲ್ಲಿ ಕೊಡ್ತೀನಿ. ನೆಕ್ಸ್ಟ್ ರೌಂಡಲ್ಲೂ ನೋಡಿದ್ರೆ ನೆಕ್ಸ್ಟ್ ರೌಂಡಲ್ಲೂ ಇಲ್ಲ, ಕೊಟ್ಟಿಲ್ಲ. ಮತ್ತೆ ಕೇಳಿದೆ, ಏನೋ ಇಲ್ಲ ನೆಕ್ಸ್ಟು ಅಕಾಮಡೇಟ್ ಮಾಡ್ತೀವಿ, ಇಲ್ಲ 100 ಸತ್ಯವಾಗಿ ಕೊಡ್ತೀನಿ ಅನ್ನೋ ಲೆಕ್ಕದಲ್ಲಿ ಇವರು ನನಗೆ ಹೇಳ್ಕೊಂಡು ಬಂದರು.
ಹ್ಞೂ.
ಅದು ಒಂದನೇ ಹಂತ ಮೊದಲು ಎಕ್ಸ್ಪ್ಯಾನ್ಷನ್, ಮೊದಲು ಕ್ಯಾಬಿನೆಟ್ ರಚನೆ ಮಾಡಿದಾಗ ಕೊನೆಗಳಿಗೆ ನನ್ನ ಕೈ ಹೆಸರು ಕೈ ಬಿಟ್ಟರು.
ಹೌದು ಸರ್.
ಬೇಜಾರಾಯಿತು.
ಹ್ಞೂ.
ಕೇಳಿಕೊಂಡೆ ಯಾಕೆ ಹಿಂಗೆ ಮಾಡಿದೆ ಅಂತ.
ಹ್ಞೂ.
ಇಲ್ಲ ಅದೇನೋ ಆಗಿದೆ, ನೆಕ್ಸ್ಟು ರೊಟೇಷನ್ ಕೊಡ್ತೀವಿ ನೆಕ್ಸ್ಟ್ ಟೈಮ್ ಎಕ್ಸ್ಪ್ಯಾನ್ಷನಲ್ಲಿ, ಇನ್ನೂ ಖಾಲಿ ಇದೆ ಅಂದರು.
ಹ್ಞೂ.
ಆಗಲೂ ಕಾದೆ ಮೌನವಾಗಿ, ಅದು ಆಗಲೂ ಪರಿಗಣನೆ ಮಾಡಲಿಲ್ಲ.
ಹ್ಞೂ. ಹ್ಞೂ.
ಬಟ್ ಕೊಡ್ತೀನಿ ಅಂತ ಮಾತ್ರ ಸತತವಾಗಿ ಹೇಳ್ಕೊಂಡೇ ಬಂದರು.
ಹ್ಞೂ.
ಇನ್ನು ಅಕಾಮಿಡೇಟ್ ಮಾಡ್ತೀನಿ ನೆಕ್ಸ್ಟ್ ಕ್ಯಾಬಿನೆಟ್ ಅಂತ ಆಗಿಲ್ಲ.
ಹ್ಞೂ. ಹ್ಞೂ.
ಆಮೇಲೆ ನಿಗಮ ಮಂಡಳಿ ರಚನೆ ಮಾಡಬೇಕಾದ್ರೆ, ಅಧ್ಯಕ್ಷ ಸ್ಥಾನ ಕೊಡಬೇಕಾದ್ರೆ ಆವಾಗಲೂ ನನಗೆ ಪ್ರಾಮಿಸ್ ಮಾಡಿದ್ರು.
ಹೌದು ಸರ್. ಹ್ಞೂ.
ಎಲ್ಲ ಕಾಂಗ್ರೆಸ್ ನಾಯಕರು ಪ್ರತಿಯೊಬ್ಬರು, ಯಾಕಂದರೆ ಮೊದಲನೇ ಲೈನಲ್ಲಿ ಲೀಡರ್ ಎಲ್ಲರೂ ಹೇಳಿದ್ರು ಮಾಡ್ತೀನಿ ಅಂತ.
ಹ್ಞೂ. ಹ್ಞೂ.
ಸೊ ಕೊನೆಗಳಿಗೆ ಅವರು ನೋಡಿದೆ, ನನ್ನ ಹೆಸರನ್ನು ಅನೌನ್ಸ್ ಮಾಡಿ ಕೊನೆಯಲ್ಲಿ ಮುಖ್ಯಮಂತ್ರಿನ ಕಳಿಸಿ ಅಪ್ರೂವ್ ಮಾಡೋ ಟೈಮಲ್ಲಿ ಡಿಲೀಟ್ ಮಾಡಿದ್ದಾರೆ.
ಹ್ಞೂ. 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 ಹ್ಞೂ.
ಅದಿನ್ನೂ ನನ್ನ ಮನಸ್ಸಿಗೆ ಭಾಳ ನೋವಾಯಿತು.
ಹೌದು ಸರ್. ಹ್ಞೂ.
ನನಗಿಂತ ಹೆಚ್ಚಿಗೆ ನನ್ನ ಕ್ಷೇತ್ರದ ಮತದಾರರಿಗೆ, ಕ್ಷೇತ್ರದ ರೈತ ಬಾಂಧವರು ಎಲ್ಲರೂ ಮಾತಾಡೋದು ನನಗೆ, ಸರ್ ಏನೋ ನಿರೀಕ್ಷೆ ಮಾಡ್ತಾಯಿದ್ವಿ, ಈ ಥರ ಇಷ್ಟೊಂದು ಮೋಸ ಮಾಡಬಾರ್ದಾಗಿತ್ತು ನಿಮಗೆ, ನಿಮಗೊಂದು ಮಂಡಳಿ ನಿಗಮ ಕೊಡ್ಬೋದು, ನಿಮ್ಗೆ ಅರ್ಹತೆ ಇದೆ, ಎಲ್ಲ ಇದೆ, ನೀವು ಸಹಾಯ ಪಡ್ಕೊಂಡ್ರು ರಚನೆ ಮಾಡೋ ಸರ್ಕಾರ ಎರಡನೇ ಸಾರಿನೂ ಅವ್ರು ಉಳಿಸ್ಕೊಂಡಿಲ್ಲ ಮಾತು.
ಹ್ಞೂ. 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 ಹ್ಞೂ.
ಈಗ 18 ಜನ ಕೊಟ್ಟಿದ್ದಾರೆ, ಇಲ್ಲ ಅದರಲ್ಲಿ ನಿಮ್ಮ ಬಿಟ್ಟಿರೋದು ನಮಗೆ ಭಾಳ ಆಘಾತ ಆಗಿದೆ ಅಂತ ನನಗೆ ನಮ್ಮ ಲೋಕಲ್ ಲೀಡರ್ಸು, ನಮ್ಮ ಜನ, ನಮ್ಮನ್ನು ಯಾರು ಗೆಲ್ಲಿಸಿದ್ದಾರೆ, ನಮ್ಮ ಮಂಜುನಾಥ್, ಮತ್ತು ಮಂಜುನಾಥ್ ಅವರು, ನನ್ನ ಬೆಂಬಲ ನೀಡುತ್ತ ಜನ ಎಲ್ಲರೂ ನನ್ನ ಕೇಳಿದ್ರು, ನನಗೂ ಒಂದು ಬೇಸರ ಆಯಿತು.
ಹ್ಞೂ. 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 ಹೌದು ಸರ್. ಹ್ಞೂ. ಹ್ಞೂ.
ಹಾಗಾಗಿ ಇಲ್ಲಿ ಮುಂದೆ ನನಗೆ ಭವಿಷ್ಯ ಇಲ್ಲ ಅಂತ ನನಗೆ ಸ್ವಲ್ಪ ಅನುಮಾನ ಬಂತು ಈ ಲೀಡರ್ಸ್ ಬಗ್ಗೆ, ಕಾಂಗ್ರೆಸ್ ಲೀಡರ್ಸ್ ಬಗ್ಗೆ. ನನ್ನ ಭವಿಷ್ಯನ ಯಾಕೆ ನಾನೇ ರೂಪಿಸ್ಕೋಬಾರ್ದು, ಇಂಥ ಅವಕಾಶನ ಯಾಕೆ ಕಳ್ಕೋಬೇಕು? ಯಾಕಂದ್ರೆ ನಾನು ಇಂಡಿಪೆಂಡೆಂಟ್ ಆದ್ದರಿಂದ ನಾನೇನು ಯಾವ ಪಾರ್ಟಿಗೂ ನಾನು ಸೇರಬೇಕು ಅವಶ್ಯಕತೆ ಇಲ್ಲ. ಇವರು ನನಗೆ ಮಾನ್ಯತೆ ಕೊಟ್ಟು ಸೇರ್ಕೊಂಡ್ಬಿಟ್ಟಿದ್ರೆ ನಾನು ಅವನು ಬಿಟ್ಟು ನಿಜವಾಗ್ಲೂ ಸತ್ಯವಾಗ್ಲೂ ನಾನು ಹೋಗ್ತಾ ಇರಲಿಲ್ಲ.
ಹೌದು ಸರ್.
ಅದೇ ನನಗೆ ಭಾಳ ಬೇಜಾರಾಗಿದ್ದು, ಭಾಳ ನೋವು ಉಂಟು ಮಾಡ್ತು. ಹೀಗಾಗಿ ಜನಗಳಿಗೆ ಎಲ್ಲಿದ್ರೂ ಕೆಲಸ ಮಾಡೋದಕ್ಕೆ ನಾನು supported independent candidate to any ಪಾರ್ಟಿನ ಅಂತ ಅಂದ್ಕೊಂಡು ನಾನು ವಿತ್ಡ್ರಾ ಮಾಡಿಕೊಂಡೆ ಕಾಂಗ್ರೆಸ್ಸಿಂದ. ಈಗ ನಾನು ಮುಂದಿನ ದಿನ ಏನು ಮಾಡಬೇಕು ಅಂತ ನಾನು ಕೇಳ್ತೀನಿ. ನಮ್ಮ ಲೀಡರ್ಸ್ನ, ನಮ್ಮ ಪುತ್ತೂರು ಮಂಜುನಾಥ್ ಅವರಿದ್ದಾರೆ, ಅವರು ಮುಂದೆ ನಿಂತ್ಕೊಂಡು ಹೋರಾಡಿ ಗೆಲ್ಲಿಸಿದ್ದಾರೆ. ಸೊ ಅದರಂತೆ ನಾನು ಕ್ಷೇತ್ರ ಅಭಿವೃದ್ಧಿಗೋಸ್ಕರ ನಾನು ಪೂರ್ತಿ ನನ್ನ ಒಂದು ಸೇವೆಯನ್ನು ಮುಡುಪಾಗಿಡಬೇಕು ಅಂತ ನಾನು ತೀರ್ಮಾನ ಮಾಡಿದ್ದೀನಿ. ಅವಕಾಶ ಬರಲಿ ಅಂತ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡಿದ್ದೀನಿ. ಯಾರಿಗೂ ನೋವಾಗೋ ರೀತಿಯಲ್ಲಿ ನಾನು ನಡ್ಕೊಂಡಿಲ್ಲ. ನನಗೆ ಬೇರೆಯವ್ರು ನೋವು ಮಾಡಿದ್ರು ನಾನು ಬೇರೆಯವ್ರು ನೋವು ಮಾಡೋ ರೀತಿಯಲ್ಲಿ ನಡ್ಕೊಂಡಿಲ್ಲ. ಅವರು ಸರಿಯಾಗಿ ನನ್ನ ನೋಡಿ ವಿಚಾರಿಸ್ಕೊಂಡು ಗೌರವವಾಗಿ ನಡ್ಕೊಂಡು ಮಾತು ಮುಗಿಸ್ಕೊಂಡಿದ್ದರೆ ಒಂದು ಆ ನೀತಿ ನಿಯಮ ಧರ್ಮ ಯಾವ ಉಳಿಸ್ಕೊಂಡಿಲ್ವೋ ಅವಾಗ ನಾನು ಬೇರೆ ಒಂದು ನಿರ್ಧಾರ ತಗೋಬೇಕಾಯಿತು. ಅದು ನಾನು ಆ ನಿರ್ಧಾರದಂತೆ ನಾನೀಗ ಸಪೋರ್ಟ್ ವಿತ್ಡ್ರಾ ಮಾಡಿದ್ದೀನಿ. ಮುಂದೆ ಜನರಿಗೆ ಏನು ಅನುಕೂಲ ಆಗುತ್ತೆ, ಏನಾದರೂ ಒಂದು ಆಸ್ಪದ ಸಿಕ್ಕಿದ್ರೆ ಅನುಕೂಲವಾದಂಥ ಒಂದು ಶಕ್ತಿ ನನ್ನಲ್ಲಿ, ಕೆಲಸ ಮಾಡೋ ಶಕ್ತಿ ನನ್ನಲ್ಲಿದೆ.
ಬಗಂತಿ
ಸೊ ಆ ಶಕ್ತಿ ಸ್ವಲ್ಪ ಏನಾದರೂ ಅವ್ರು ಸ್ಫೂರ್ತಿ ಕೊಟ್ಟರೆ ನಾನು ಅದನ್ನು ಸದುಪಯೋಗ ಪಡಿಸ್ಕೊಂಡು ಜನಗಳಿಗೆ ಎಲ್ಲ ರೀತಿಯ ನನ್ನ ಏನು ಮಾಡಬೇಕು ಅಂತಿದ್ದೀನಿ, ನನ್ನ ಒಂದು ವಿಷನ್ ಅದನ್ನು ಪೂರ್ತಿ ಪ್ರಮಾಣವಾಗಿ ಜನಗಳ ಅರ್ಪಣೆ ಮಾಡ್ತೀನಿ. ಅದು ನಾನು ಹೇಳೋದಿಷ್ಟೇ, ಒಳ್ಳೆಯ ಕೆಲಸಕ್ಕೆ ಜನಗಳು ಒಳ್ಳೇದಾಗುತ್ತೆ ಅನ್ನೋಂಗಿದ್ರೆ ನಾವು ಒಳ್ಳೇದಕ್ಕೆ ಯಾವತ್ತೂ ಸಪೋರ್ಟ್ ಮಾಡೇ ಮಾಡ್ತೀವಿ, ಅದರಲ್ಲಿ ಏನು ಅನುಮಾನ ಇಲ್ಲ. ಜನಗಳು ಅನುಕೂಲ ಆಗಬೇಕಷ್ಟೇ. ಹೇಳೋದೊಂದು ಮಾಡೋದೊಂದು ಆಗಬಾರ್ದು, ಹೇಳಿದಂತೆ ನುಡಿದಂತೆ ನಡಿಬೇಕು. ಇವರು ಮೊದಲು ಸರ್ಕಾರ ನುಡಿದಂತೆ ನಡೆದ ಸರ್ಕಾರ ಅಂತ ಪ್ರತಿಯೊಂದು ಭಾಷಣದಲ್ಲಿ ಹೇಳ್ತಾ ಇದ್ರು.
ಅವ್ರ ಜೊತೆ ನೀವು
ಹೌದು ಸರ್.
ಈಗ ನಂದೇ ಉದಾಹರಣೆ ತಗೊಂಡ್ರೆ ನುಡಿದಂತೆ ನಡೆದೇ ಇಲ್ಲ. ಇನ್ನೆಲ್ಲಿ ಅವ್ರ ಸಿದ್ಧಾಂತ ಎಲ್ಲಿದೆ?
ಇವಾಗ ಏನಾಗ್ಬೋದು ಸರ್ ಸರ್ಕಾರ, ಈಗಿನ ಸರ್ಕಾರ
ಸರ್ಕಾರ ಸ್ಥಿರವಾಗಿದೆ, ನಡೀತಾ ಇದೆಯಲ್ಲ. ಏನು
ಎಲ್ಲ ನಡೀತಾ ಇದೆ, ನೆಕ್ಸ್ಟ್ ಡೆವಲಪ್ಮೆಂಟ್ಸ್ ಏನಾಗ್ಬೋದು ಅಂತ ಮುಂದಿನ
ಡೆವಲಪ್ಮೆಂಟು ನಾವು ಇಂಡಿಪೆಂಡೆಂಟ್ ಆಗಿಬಿಟ್ಟು ನನಗೇನು ಹೇಳುವಷ್ಟು ನನಗೇನು ಅಷ್ಟು ಮಾಹಿತಿ ಇಲ್ಲ. ಅದನ್ನು ಅವರೇ ಹೇಳ್ಬೇಕು. 104 ಜನ ಇರೋಂಥವ್ರು ಹೇಳ್ಬೇಕು. ಆಮೇಲೆ 120 ಅಂತ ಏನು ಹೇಳ್ತಾರೆ ಇವರು ಹೇಳ್ಬೇಕು. ಆ ಥರ ಎರಡು ಕಡೆ ನಾವು ಹೇಳ್ಕೊಂಡು ಹೋದರೆ ನಾವು ಇಂಡಿಪೆಂಡೆನ್ಸು.
ಅಲ್ಲ ಸರ್, ಯಡಿಯೂರಪ್ಪ ಅವ್ರು ನಮಗೆ ಸಪೋರ್ಟ್ ಅವರಿಬ್ಬರು ಅಂತ ಹೇಳಿದ್ದಾರೆ, ಅದಕ್ಕೆ ನಿಮ್ಮ ಇದು ಅಭಿಪ್ರಾಯ?
ಏನೇ ಸಪೋರ್ಟ್ ನಾವು ಕೊಟ್ಟರು ಹೊರಗಡೆ ಕೊಡಬೇಕು. ಆ ನಿರ್ಧಾರ ನಾವು ಜನಗಳ ಒಂದು ಹಿತೈಷಿಗೋಸ್ಕರ ನಾನು ಮಾಡಬೇಕು ಹೊರತು ಹಿತಕ್ಕೋಸ್ಕರ. ಇನ್ನು ಬೇರೆ ನಾನು ಸ್ವಂತಕ್ಕಂತೂ ನಾವು ಸಪೋರ್ಟ್ ಮಾಡೋಕೆ ಹೋಗೋದಿಲ್ಲ. ಯಾರೇ ಮಾಡಿದ್ರು ಇಷ್ಟು ದಿವಸ ಮಾಡಿದ್ರು ನಮಗೇನು ಆ ಕಡೆಯಿಂದ ನಮಗೇನು ಒಳ್ಳೇದಾಗಿಲ್ವಲ್ಲ, ಆಮೇಲೆ ನಮಗೆ ರೆಸ್ಪೆಕ್ಟು ಸಿಕ್ಕಿಲ್ವಲ್ಲ, ಮರ್ಯಾದೆನೇ ಇಲ್ವಲ್ಲ, ಸುಮ್ಮನೆ ಹೇಳ್ಕೊಂಡು ಹೋಗ್ತಾರೆ, ಸುಮ್ಮನೆ ಇವತ್ತು ಹೇಳೋದು ಹೇಳಿದ್ದೇ ಹೇಳೋದು.
ಕ್ಷೇತ್ರದ ಜನತೆ. ಹೌದು ಸರ್.
ಆಮೇಲೆ ಏನೋ ಸೀರಿಯಸ್ನೆಸ್ ಇಲ್ಲ ಅವ್ರಿಗೆ, ಏನೋ ಒಂಥರ ನಮ್ಮನ್ನು ಟ್ರೀಟ್ ಮಾಡೋದು ಅಂತ ನಾನು ಹೇಳೋಕೆ ಹೋಗಿಲ್ಲ.
ಹೌದು ಸರ್.
ಅದು ಆವಾಗಿದ್ದದ್ದು ಒಂದು ಇದು ಹುರುಪು ಈಗಿಲ್ಲ.
ಈಗಿಲ್ಲ.
ಮೊದಲು ನನ್ನ ಇಲ್ಲಿ ಬಂದು ಕರ್ಕೊಂಡು ಹೋದ್ರಲ್ಲ ವೋಟಿಂಗ್ ಸೆಂಟ್ರಿಂದ ಆಗಿತ್ತಲ್ಲ, ಅದು ಈಗ ಕಾಣಿಸ್ತಾ ಇಲ್ಲ, ಹುಮ್ಮಸ್ಸೇ ಇಲ್ಲ, ಆರಾಮಾಗಿದ್ದಾರೆ ಎಲ್ಲ
ಹೌದು ಸರ್. ಹೌದೌದು. ಆ ಹುಮ್ಮಸ್ಸು ಇವಾಗಿಲ್ಲ.
ನಿಮ್ಮ ಮೇಲೆ ಒತ್ತಡ ಬಂತ ಸರ್?
ಒಂಥರ ಈಸಿ ಗೋಯಿಂಗ್ ಅವರು. ಏ ಬಿಡು ಏನಂತ ಬಿಡು, ಇಲ್ಲೆಲ್ಲಿ ಹೋಗ್ತಾರೆ ಇಂಡಿಪೆಂಡೆಂಟ್. ಆವಾಗ ಅಷ್ಟೊಂದು ಇಲ್ಲಿ ಬಂದು ಕರ್ಕೊಂಡು ಹೋಗಿ ಇವರನ್ನ ಕರ್ಕೊಂಡು ಹೋಗ್ಬಿಟ್ಟು ನನ್ನ ನಿಲ್ಲಿಸಿ ಮಾಡಿಸಿ ನನ್ನಿಂದ ಸಪೋರ್ಟ್ ತೊಗೊಂಡು ರಚನೆ ಮಾಡ್ತಲ್ಲ, ಆವಾಗ ಆಸೆ ತೋರಿಸ್ತಾರಲ್ಲ, ಅಂದರೆ ನನಗೆಲ್ಲ ಆಸೆ ಇಲ್ಲ, ಕ್ಷೇತ್ರ ಜನರಿಗೆ ಏನೋ ಒಂದು ಕೆಲಸ ಆಗ್ತದೆ, ನನ್ಗೆ ಖುಷಿ ಆಯಿತು.
ಹ್ಞೂ. ಹೌದು ಸರ್. ಕ್ಷೇತ್ರದ.
ನೀವೆಲ್ಲ ಎಷ್ಟು ಖುಷಿ ಆಯ್ತು, ನಮ್ಮ ಜನಗಳು ಏನೋ ಆಗ್ತಾರೆ ನಮ್ಮ MLA ಅಂತ ಎಲ್ಲ ಖುಷಿ ಆಯಿತು.
ಹೌದು.
ಕೊನೆಗೆ ಎಂಥ ಸ್ಥಿತಿಗೆ ಬಂತು ಅಂದರೆ ಯಾರು ಕೊಡ್ತಾ ಇದ್ದಾರೆ, ಇವರಿಂದ ಮೇಜರ್ ಸಪೋರ್ಟರ್ ಇವರೇನೆ, ಇವ್ರಿಗೇನು ಆಗಲಿಲ್ವಲ್ಲ ಅಂತ ಜನಗಳಿಗೆ ಅನುಮಾನ ಬಂತು. ಓ ಇದೇನೋ ಇದು ಮಾಡ್ತಾ ಇದ್ದಾರೆ, ಇವರಿಗೆ ತೊಂದರೆ ಮೋಸ ಆಗ್ತಾ ಇದೆ, ನಾವು ಎಚ್ಚೆತ್ಕೋಬೇಕು, ಏನಾದರೂ ತೀರ್ಮಾನ ತಗೋಬೇಕು ಅಂತ ಜನಗಳು ನನ್ನಲ್ಲಿ ಮಾತಾಡಿದ ಕೆಲವು ಹಿತೈಷಿಗಳು ನಮ್ಮಲ್ಲಿ ನಮ್ಮ ಕ್ಷೇತ್ರದಿಂದ, ರಾಜ್ಯದಿಂದನೂ ಕೆಲವರು ಹಿತೈಷಿಗಳು ಮಾತಾಡ್ತಾರೆ.
ಕೆಲವರೆಲ್ಲ ಪ್ರತಿಭಟನೆ ಮಾಡಿದ್ದಾರೆ ಸರ್ ಇಲ್ಲಿ ಮುಳಬಾಗಿಲಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಕೆಲವರು ಪ್ರತಿಭಟನೆ.
ಅದು ಸಾಂಕೇತಿಕವಾಗಿ ನನಗೂ ಮಾತಾಡಿದ್ರು ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟು ಮಾಡ್ತಾ ಇದ್ದೀವಿ ಸರ್, ಹೇಳಿದ್ದಾರೆ ಸಾಂಕೇತಿಕ ಮಾಡಬೇಕು ಮಾಡ್ತಾರೆ ಅಂತ.
ಹಾಂ
ಅದೇನಪ್ಪ ನೀವು ಕಾಂಗ್ರೆಸ್ ಇದರಲ್ಲಿ ಏನು ಹೇಳಿದ ಡೈರೆಕ್ಷನ್ ಮಾಡಿ, ನಾನು ಬೇಡ ಅಂತ ಹೇಳಲ್ಲ, ಅದು ನಿಮ್ಮ ಇಚ್ಛೆ, ಇದು ನನ್ನ ಇಚ್ಛೆ, ಅದು ನಿಮ್ಮ ಇಚ್ಛೆ, ಅವ್ರವ್ರದ್ದು ಇಚ್ಛೆ ಇದೆಯಲ್ಲ, ಆ ಪಕ್ಷದ ಇಚ್ಛೆ ಮಾಡ್ಕೊಳ್ಳಿ ಅಂತ ಅಷ್ಟೇ. ನಾನೇನು ಬೇಡ ಅಂತ ಹೇಳೋಕ್ಕೋಗಿಲ್ಲ, ನಾನು ಯಾಕೆ ಹೇಳ್ಬೇಕು?
ಸರ್, ನಿಮ್ಮ ಮೇಲೆ ಒತ್ತಡ ಏನೋ ಬಂತಾ?
ಬಂತು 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 ಬನ್ನಿ, ನಿಮ್ಗೆ ಏನು ಬೇಕಾದ್ರೂ ಕೊಡ್ತೀವಿ, ಮಾಡ್ತೀವಿ, ಅದು ತಪ್ಪಾಗಿದೆ ಬನ್ನಿ ಅಂತ.
ಬೆಂಬಲ ವಾಪಸ್
ನನಗೆ ನೇರವಾಗಿ ತಪ್ಪಾಗಿದೆ ಅಂತ ಹೇಳಿಲ್ಲ, ಕೆಲವು ಕಡೆ ಹೇಳ್ಕೊಂಡಿದ್ದಾರೆ ಮಾಡಬೇಕಾಗಿತ್ತು ಅಂತ ಅವರವರೇ ಚರ್ಚೆ ಮಾಡ್ಕೊಂಡಿದ್ದಾರೆ.
ಹಾಂ. ಅಲ್ಲ, AICC president Rahul ಗಾಂಧಿಯಿಂದಲೇ ನಿಮಗೆ ಒಂದು ಆ ಕಡೆಯಿಂದಲೇ ನಿಮ್ಗೆ ಸಚಿವ ಸ್ಥಾನ ಕೊಡಬೇಕಂತ ಹೇಳ್ಬಿಟ್ಟು ಚರ್ಚೆ ಆಗಿದೆ ಅಂತ ಹೇಳ್ಬಿಟ್ಟು ಒಂದು ವಾಯ್ಸ್ ಪಬ್ಲಿಕ್ ವಾಯ್ಸ್.
ಟಿವಿನಲ್ಲಿ ನಾನು ನೋಡಿದೆ, ಬಟ್ ಇವರು ಅದನ್ನ ಅದ್ರ ಪ್ರಕಾರ ಏನಿಲ್ಲ, ಬರೀ board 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 corporation chairman ಅಂತಾರೆ.
ಹೌದು ಸರ್.
ಅದನ್ನು ರಾಹುಲ್ ಗಾಂಧಿ ಹೇಳಿರೋದನ್ನ ಇವರು ಯಾರೂ ಪುನರುಚ್ಚಾರ ಮಾಡ್ತಾ ಇಲ್ಲ, ಅದ್ರ ಬಗ್ಗೆ ಯಾರೂ ಮಾಡ್ತಾ ಇರ್ತಾರಲ್ಲ, ಯಾಕೆ ಅಂತ ನನಗೆ ಗೊತ್ತಾಗ್ತಿಲ್ಲ.
ಮಾಡ್ತಾ ಇಲ್ಲ.
ಇನ್ನು ನಮ್ಮ MP ಅವರು ಅಷ್ಟೇ
ಅವ್ರು ಕೊಟ್ಟರೆ ಮುಂದುವರಿಸ್ತೀರಾ ಸರ್?
ಹೌದು ಸರ್.
ಬೋರ್ಡ್ ಗಣೇಶ್ ಮೇಡಮ್ ಬೋರ್ಡ್ ಅಂತ ನೋಡಿದೆ, ಅನೌನ್ಸ್ ಮಾಡಿದ್ದು ನೋಡಿದೆ, ಮಾತಾಡಲ್ಲ, ಅನೌನ್ಸ್ಮೆಂಟಲ್ಲಿ ನಾನು ನೋಡಿದೆ ನಾನು ಮೀಡಿಯಾದಲ್ಲಿ ಅಂತಂತಾರೆ.
ಹೌದೌದು ಸರ್.
ಇನ್ನು ಕೆಲವು ಲೀಡರ್ಗಳು ಅವರು ಅಷ್ಟೇ ಬಂದ ತಕ್ಷಣ ಬೋರ್ಡ್ ರೆಡಿ ಇದೆ, ಬಂದು ಚರ್ಚೆ ಮಾಡಿ ಕೊಡ್ತೀವಿ ಅಂತಾರೆ. ಮಿನಿಸ್ಟರ್ ರಾಹುಲ್ ಗಾಂಧಿ ಹೇಳಿದ್ನ ಅವರು ಕಡೆಗಣೆ ಮಾಡಿದ್ರ ಇಲ್ಲ ನಿಜಾನೋ, ನನಗೆ ಅನುಮಾನ ಆಗ್ಬಿಟ್ಟಿದೆ ಈಗ.
ಹ್ಞೂ.
ಅದೇನೋ ಮೀಡಿಯಾ ಕ್ರಿಯೇಷನ್ನು ಅಂತಲೂ ಗೊತ್ತಾಗ್ತಾ
ಖಾಲಿನೇ ಇಲ್ಲ ಸರ್,
ರಾಹುಲ್ ಗಾಂಧಿ ಇದೆ ಇವಾಗ ಹೈಕಮಾಂಡ್.
ಇಲ್ಲ.
ಖಾಲಿ ಇದ್ರೆ ತಾನೇ ಕೊಡೋದು, ಖಾಲಿ ಇಲ್ಲ ಸೀಟು ಅಲ್ಲಿ
ಹಾಂ,
ಅದು ಅವ್ರಿಗೆ ಬಿಟ್ಟಿದ್ದು. ಈಗ ಅವ್ರಿಗೆ ಬೇಕಾದ್ರೆ 4 ಜನ ಸ್ಯಾಕ್ರಿಫೈಸ್ ಮಾಡಿ ಏನೋ ಹೇಳಿದ್ರಲ್ಲ, ಅವೆಲ್ಲ ಏನೋ ಪರಪಕ್ಷ ಕಾಂಪಿಟೇಷನು ಅಂತೇನೋ
ಖಾತೆ ಹಂಚಿಕೆಯಲ್ಲಿ ಇದು ಮಾಡ್ಬೋದಲ್ಲ,
ಸರ್. ಸರ್ಕಾರ ಉಳಿತದೆ ಅಲ್ಲ, ನಿಮಗೆ ಗೊತ್ತಿದ್ದಂಗೆ ಸರ್ಕಾರ ಉಳಿತದೆ ಹೋಗ್ತದೆ ಸರ್.
ಮಾಡ್ಕೊತಾರೆ, ಅದು ಅವ್ರಿಗೆ ಬಿಟ್ಟಿದ್ದು. ಸರ್ಕಾರ ಉಳಿಲಿ ಬಿಡಲಿ ಅದು ನನ್ನ ಸಂಬಂಧ ಇಲ್ಲ. ನಾನು ನನ್ನ ಕ್ಷೇತ್ರದ ಜನಗಳ
ಹಿತದೃಷ್ಟಿ.
ಹಿತದೃಷ್ಟಿಯಿಂದ ನಾನು ಯೋಚನೆ ಮಾಡಬೇಕಾಗಿದೆ. ನಾನು ನನ್ನ ಜನಗಳ ಒಪಿನಿಯನ್ ತೊಗೋಬೇಕಾಗಿದೆ. ಸೊ ಆ ನಿರ್ಧಾರ ತೊಗೊಂಡು ನಾನು ಏನು ಒಳ್ಳೆ ಕೆಲಸಗಳು ಮಾಡೋಣ ಅಂತ ಇದ್ದೀನೇ ಹೊರತು ಇನ್ನು ಬೇರೆ ಯಾರಿಗೆ ತೊಂದರೆ ಕೊಡಬೇಕು, ನೋವು ಮಾಡಬೇಕು ಅದು ನನ್ನ ಡಿಕ್ಷನರಿಯಲ್ಲೇ ಇಲ್ಲ. ನನಗೆ ನೋವಾಯಿತು, ನನಗೆ ತೊಂದರೆ ಕೊಟ್ಟರು ಅದನ್ನ ಏನು ಪದೇ ಪದೇ ಹೇಳೋದಿಲ್ಲ. ಎಲ್ಲ ಜನಗಳಿಗೆ ಗೊತ್ತು, ಇಡೀ ರಾಜ್ಯ ಜನಕ್ಕೆ ಗೊತ್ತು, ಇಡೀ ರಾಷ್ಟ್ರ ಜನಕ್ಕೆ ಗೊತ್ತು, ಎಲ್ಲ TV ಮಾಧ್ಯಮದಲ್ಲಿ ನೋಡಿದ್ದಾರೆ. ಅದನ್ನು ಮೊದಲೇ ಅವರು ಮನವರಿಕೆ ಮಾಡಿಕೊಂಡು ನಾನು ಕರೆದು ಒಂದೆರಡು ಮಾತು ಹಿಂಗಿದೆ, ಹಿಂಗಾಯ್ತು ಹಿಂಗಾಯ್ತು ಕೆಲವು MLAಗಳ ಮೇಲೆ ಅವ್ರ ಮೇಲೆ ಸೊ ಹಂಗಾಗಿ ಎಲ್ಲ ಕಡೆನೂ ಮಾಡಿದ್ದಾರೆ. ನನ್ನ ಒಬ್ಬಂದಂತ ಸ್ಪೆಷಲ್ ಏನಿಲ್ಲ, ಬೇರೆ ಕಡೆನೂ ಮಾಡಿದ್ದಾರೆ.
ಸರ್, ನೀವು ಹೋಗಿದ್ದಕ್ಕೆ ಕೊತ್ತೂರು ಮಂಜುನಾಥ್ ಅವರು ಏನು ರಿಯಾಕ್ಷನ್ ಏನಿತ್ತು ಸರ್? ಮಾಜಿ ಸಂಸದರು
ಪಾಪ ಅವರೇನಂತಾರೆ, ಅವರು ಅವ್ರ ಕಾಮೆಂಟ್ ನೀವೇ ಕೇಳ್ಬೋದಲ್ಲ. ಅವರು ನಮ್ಮ ಹಿತೈಷಿಗಳು ಅವರು ಏನೋ,
ಎಲ್ಲ ಅವರು.
ಹೌದು ಸರ್, ಒಳ್ಳೇದು ಬಯಸ್ತಾರೆ.
ಹಂಗಾಗಿ ಅವರೇ ಮುಂದೆ ನಿಂತ್ಕೊಂಡು ಹೋರಾಟ ಮಾಡಿ ನಮ್ಗೆ ಗೆಲ್ಲಿಸ್ಮೇಲೆ ಅವರು ನನ್ನ ಹಿತ ಕಾಪಾಡೋದು. ನನಗೆ ಯಾರೋ ಒಬ್ಬರು ಕೇಳಿದ್ರು, ಇಲ್ಲಿ ಬರ್ತಾರೆ ಅಂತ ಮಾತಾಡಿದ್ರು ಕೆಲವರು ಇಲ್ಲಿಂದ, ಕೆಲವರು ಮುಖಂಡರುಗಳು, BJP ಮುಖಂಡರು ಮಾತಾಡಿದ್ರು, ಹೆಸರು ಮರೆತುಬಿಟ್ಟಿದ್ದೀನಿ.
ಹ್ಞೂ
ಸರ್ ಯಡಿಯೂರಪ್ಪ ಬರ್ತಾರೆ ಅಂತ. ಇಲ್ಲಪ್ಪ ನಾನು ಬರೋದಿಲ್ಲ, ಬೇರೆ ಕೆಲಸ ಇದೆ, ಕೇಳಿದ್ರೆ ಹೇಳ್ಬಿಡಿ ಸಾಹೇಬರಿಗೆ ಕೇಳಿದೆ ಹೇಳಿದ್ರ. ಯಾಕಂದರೆ ಅವರು ಆಪೋಸಿಷನ್ ಲೀಡ್ರಲ್ಲ, ನಾವು ಗೌರವ ಕೊಡೋದು ನಮ್ಮ ಕರ್ತವ್ಯ ಯಾರೇ ಆಗಲಿ ಅಲ್ವಾ. ನಮ್ಮ ಕ್ಷೇತ್ರಕ್ಕೆ ಬಂದಮೇಲೆ ನಾವು ಮಾಡಬೇಕು.
ಹೌದು
ಬಟ್ಟು ನನಗೆ SC ST welfare committee meeting ವಿಧಾನಸೌಧದಲ್ಲಿ ಅದು ಮುಗಿಸ್ಕೊಂಡು ಬರಬೇಕಾಗಿತ್ತು.
ಹೌದು.
ಯಾಕೆ ಲಾಸ್ಟ್ ಟೈಮ್ ತಪ್ಪಿಸ್ಕೊಂಡಿದ್ದೆ, ಸತತವಾಗಿ ತಪ್ಪಿಸ್ಕೊಳ್ಳೋದು ಬೇಡ ಅಂತ ಮೀಟಿಂಗ್ ಮುಗಿಸ್ಕೊಂಡು ಬರೋದು ಇಷ್ಟೊತ್ತಾಯಿತು. ಇಲ್ಲೊಂದು ಯಾವುದೋ ಒಂದು ಪುರಂದರ ಭವನದ ಕಾರ್ಯಕ್ರಮ ಇತ್ತು.